ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಎಸ್‌ಡಿಎಂಸಿ ಕಮಿಟಿಯಿಂದ ಶಾಸಕ ಡಿ.ಜಿ.ಶಾಂತನಗೌಡರಿಗೆ ಮನವಿ. ಹೊನ್ನಾಳಿ ನ್ಯಾಮತಿ ಶಿಕ್ಷಣ ಇಲಾಖೆ ಅಧಿಕಾರಿಗಳೇ ಇತ್ತ ಗಮನ ಹರಿಸಿ. ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನಲ್ಲಿ ಮೂರು ಸರ್ಕಾರಿ ಶಾಲೆಗಳನ್ನು ಮುಚ್ಚಿದ್ದು ಅವುಗಳು ಇದಾಗಿದೆ. ಸಾಸ್ವಳ್ಳಿಯ ಸರ್ಕಾರಿ ಅನುದಾನಿತ ಶಾಲೆ ವಿವೇಕಾನಂದ, ಕಂಚಿನಾಳ್ ಸರ್ಕಾರಿ ಪ್ರಾಥಮಿಕ ಶಾಲೆ ಹಾಗೂ ಮಾದಾಪುರ ತಾಂಡ ಸರ್ಕಾರಿ ಪ್ರಾಥಮಿಕ ಶಾಲೆ. ಮೂರು ಸರ್ಕಾರಿ ಶಾಲೆಗಳು ಮುಚ್ಚಿದ್ದು ಈ ಶಾಲೆಗಳನ್ನು ಪ್ರಾರಂಭಿಸಲು ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಬಿಇಒ ಮತ್ತು ಡಿಡಿಪಿಐ ಬೇಗ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಲಾಗುವುದು ಎಂದು ಎಸ್‌ಡಿಎಂಸಿ ತಾಲೂಕು ಘಟಕದ ಅಧ್ಯಕ್ಷ ಶಿವಲಿಂಗಪ್ಪ ಹುಣಸಘಟ್ಟ ಹೇಳಿದರು. ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳನ್ನು ಮುಚ್ಚಲು ಶಿಕ್ಷಕರು ಹಾಗೂ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಕಾರಣ. ಏಕೆಂದರೆ ಖಾಸಗಿ ಶಾಲೆಗಳು ಶಾಲೆಗಳ ಪ್ರಾರಂಭದಲ್ಲಿ ಹಳ್ಳಿಗೆ ಬಂದು ಮನೆ ಮನೆಗೆ ತೆರಳಿ ತಮ್ಮ ಮಕ್ಕಳನ್ನು ಶಾಲೆಗೆ ಸೇರಿಸಲು ಕೇಳುತ್ತಾರೆ. ಆದರೆ ಊರಿನಲ್ಲೇ ಇರುವ ಸರ್ಕಾರಿ ಶಾಲೆಯ ಶಿಕ್ಷಕರು ಮನೆ ಮನೆಗೆ ಭೇಟಿ ನೀಡಿ ಮಕ್ಕಳನ್ನು ಶಾಲೆಗೆ ಕರೆದುಕೊಂಡು ಬರುವ ಕೆಲಸವನ್ನು ಮಾಡುತ್ತಿಲ್ಲ ಎಂದು ಜಿಎಸ್ ಪಾರ್ವತಿ, ರಾಜ್ಯ ಮಹಿಳಾ ಸಂಘಟನಾ ಕಾರ್ಯದರ್ಶಿ ತಿಳಿಸಿದರು. ಹೀಗೆ ಸರ್ಕಾರಿ ಶಾಲೆಗಳನ್ನು ಮುಚ್ಚುತ್ತಾ ಹೋದರೆ ಮುಂದೊಂದು ದಿನ ರಾಜ್ಯದಲ್ಲಿ ಬಡವರು, ಕೂಲಿ ಕಾರ್ಮಿಕರ ಮತ್ತು ದೀನದಲಿತರ ಮಕ್ಕಳು ಓದುವ ಶಾಲೆಗಳೇ ಇಲ್ಲದಂತಾಗುತ್ತದೆ. ಅಷ್ಟೇ ಅಲ್ಲದೆ ಈಗಿರುವ ಶಿಕ್ಷಣ ಪದ್ಧತಿಯು ಒಂದು ಹಣ ಮಾಡುವ ಒಂದು ವ್ಯಾಪಾರ ವೃತ್ತಿಯಾಗಿದೆ. ಒಂದು ಎಲ್ಕೆಜಿ, ಯುಕೆಜಿ ಮಕ್ಕಳಿಗೆ ಖಾಸಗಿ ಶಾಲೆಯಲ್ಲಿ 40,000ದಿಂದ ಹಿಡಿದು 60,000ದವರೆಗೆ ತೆಗೆದುಕೊಳ್ಳುತ್ತಾರೆ. ಆದರೆ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಬಟ್ಟೆ, ಪುಸ್ತಕ, ಬಿಸಿ ಊಟ ಹೀಗೆ ಹಲವಾರು ವ್ಯವಸ್ಥೆಗಳಿದ್ದರೂ ಪೋಷಕರು ಇತ್ತ ಕಡೆ ಗಮನ ಹರಿಸದೇ ಇರುವುದಕ್ಕೆ ನಮ್ಮ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಮತ್ತು ಅದರಲ್ಲಿರುವ ನ್ಯೂನತೆಗಳೇ ಎದ್ದು ಕಾಣುತ್ತಿದೆ ಎಂದು ತಿಳಿದು ಬರುತ್ತದೆ ಎಂದು ತಿಳಿಸಿದರು.
ಯಾವ ಶಾಲೆಗಳು? Primary 1 to 4.
ಮಕ್ಕಳ ಸಂಖ್ಯೆ ಕಡಿಮೆ ಆಗಿದೆ. 3,400 ಮಕ್ಕಳು ಕಡಿಮೆ ಆಗೈತಿ. ಕೆಲವು ಶಿಕ್ಷಕರು ಹೆಂಗಪ್ಪ ಅಂದ್ರೆ ಅಟೆಂಡೆನ್ಸ್ ಹಾಕೋದು, ಸೀದಾ ಅವ್ರ ಹೊಲ ಮನೆ ಕೆಲಸ ಮಾಡ್ಕೊಂಡು ರಿಯಲ್ ಎಸ್ಟೇಟ್ಗಳು ನಿಂತ್ಕೊಂಡ್ಬಿಡೋರು ಅವರು. ನಾವು ಹಂಗ ಭಾಳ ಶತಗತೆ ಪ್ರಯತ್ನ ಮಾಡಿದ್ರು ಬರ್ತಾರೆ, ನಮ್ಮ ಗೌಡ್ರ ಗೌಡ್ರ ಅಂತ ಹೋಗ್ತಾರೆ.
ಯಾಕೆ ಅವರು ರಾಜಕೀಯ ಮಾಡ್ತಾರೆ.
ಒಂದು ಸೆಕೆಂಡ್. ನನ್ನ ಮೂರು ಅವಧಿಯಲ್ಲಿರುವ ಯಾವ ಕಾರಣಕ್ಕೂ ನೀನು ಹೇಳತಕ್ಕ ನಾನು ಅವಕಾಶ ಕೊಟ್ಟಿಲ್ಲ. ಫೋನ್ ನಂಬರ್ ತಗೊಂಡ್ರಿ.
ಅಲ್ಲ, ಇದೊಂದು ಲೆಟರ್ ಕೊಟ್ಟಾರ ಯಾರೋ ಅವ್ನಿಗೆ.
ಹೇಳ್ತೇನೆ, ಲೆಟರ್ ಏನವ ಸಿಗ್ತಾವ.
ಅದನ್ನ ಕೇಳೋ ಕಾರಣನ.
ಇವನ್ನ ಡಿಸ್ಮಿಸ್ ಅಲ್ಲ, ಸಸ್ಪೆಂಡ್, ಸಸ್ಪೆಂಡ್ ಅಲ್ಲ, ಡಿಸ್ಮಿಸ್ ಮಾಡಿ ಮನೆ ಕಳ್ಸ್ಬೇಕು ಅಂತ ಎಲೆಕ್ಷನ್ ಮಾಡಕ್ಕೆ ಸರ್ಕಾರ ಕೊಡು.
ಒಳ್ಳೆ ಕೆಲಸ. ಭಾರಿ ಒಳ್ಳೆ
ಹಂಗಾಗಿ ಯಾವ ಒಬ್ಬ ನೌಕರನ ಗಂಡ ಹೆಂಡತಿ ಸುಖಕ್ಕೋಸ್ಕರ ನಾನು ಇಡೀ ಸಮಾಜ ಮಕ್ಕಳನ್ನ ಹಾಳು ಮಾಡಕ್ಕೆ ನಾನು ತಯಾರಿಲ್ಲ. ಸಸ್ಪೆಂಡ್ ಮಾಡ್ಸಕ್ಕೂ ದುಡ್ಡು ಇನ್ನೂ ಏನ್ ಮಾಡಕ್ಕೆ?
ಸರಿ, ಸರಿ, ಸರಿ.
ಸರಿ ಐತಿ.
ಅದೇ ನಾವು ಈಗ ಹೇಳ್ತಾ ಇದೇವಿ ಅಂದ್ರೆ ಯಾಕೆ ನಿಮ್ ಗಮನಕ್ಕೆ ಅಂದ್ರೆ ನಿಮ್ ಹೆಸರು ಬಳಸಿ ಅಂತ ನಿಮ್ಗೂ ಗೊತ್ತಾಗ್ಲಿಲ್ಲ ಉದ್ದೇಶ ನಾವ್ ಹೇಳ್ತಾ ಇರೋದು.
ಓಟು ಗೊತ್ತೈತೆ. ನನ್ನ ಹೆಸರು ಬಳಸ್ಕೊಂಡು ಯಾರು ಯಾರು ಕ್ಲಬ್ನಾಗ ಕುಂತಾರ ಕೇಳು. 10 ಗಂಟೆಯಿಂದ 5 ಗಂಟೆ ಯಾರ ಕ್ಲಬ್ನಾಗ ಕುಂತಾರ, ಸ್ಕೂಲ್ಗೆ ಹೋದಂಗದಾರ, ಅದಕ್ಕೆ ನಾ ಸಪೋರ್ಟ್ ಮಾಡೋದ ಕೇಳು.
ನೀವು ಸಪೋರ್ಟ್ ಮಾಡ್ತಿಲ್ಲ ಗೊತ್ತು ನಮಗೆ.
ನೀವು
ಮತ್ತೆ ಇವರು ಬೆಳಗ್ಗೆ 9
ಏನ್ ಹೇಳಿ ಈಗ, ಏನ್ ಕೇಳಿ.
ಈ ವರ್ಷ ಒಂದು 3000 ಚಿಲ್ಲರೆ ಮಕ್ಕಳ ಸಂಖ್ಯೆ ಕಡಿಮೆ ಆಗೈತೆ ನಮ್ಮ.
ಈಗ ಸರ್ಕಾರನೂ ಸಹ, ಕೇಂದ್ರ ಸರ್ಕಾರನೂ ಸಹ ಒಂದು ಹಂತಕ್ಕೆ ಬಂದದ್ದು. ಈಗ ಮೊನ್ನೇನು ನೀವು LKG UKG ಯಾವ ಊರಾಗ ಓಪನ್ ಮಾಡಿದ್ರು ಅವರಿಗೆಲ್ಲ 1,04,000 ರೂಪಾಯಿ ಇಂಪ್ರೂವ್ ಇದಕ್ಕೆ ಅಂತ ಮಕ್ಕಳು ಆಟಕ್ಕೆ ಅಂತ ಕೊಟ್ಟರು. 16, 15, 16ನೇ ಇಸ್ವಿ ಕೊಟ್ಟರು. ಮುಂದಿನ ವರ್ಷದ ಹಂತ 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 ಹಂತವಾಗಿ ಎಲ್ಲ ಎಲ್ಲೆಲ್ಲಿ LKG UKG ಮಾಡಿ ಅವ್ರಿಗೆಲ್ಲರನ್ನೂ ದುಡ್ಡು ಕೊಡ್ಬೇಕು ಅಂತ ಮಾಡಿದ್ದಾರೆ. ಹಿಂಗೆ ಮುಂದೆ ಒಂದಲ್ಲ ಕೇಂದ್ರ ಸರ್ಕಾರ ಸ್ಕೀಮ್ನಾಗೂ ಐತಿದ್ದು, ರಾಜ್ಯ ಸರ್ಕಾರದ ಮುಂದೆ ಒಂದಲ್ಲ ಒಂದು ದಿವಸ LKG UKG ಸೇರಿ ಅಲ್ಲಿಗೂ ಒಂದು ಪೋಸ್ಟ್ ಮಂಜೂರು ಮಾಡಬೇಕು ಅನ್ನೋ ಅಂತ ಐತಿ. ಅದಕ್ಕೋಸ್ಕರ ಭಾಳ ಜನ ಆಸೆ ಅದು ಬರಲಿ ಅಂತ ಬಯಸೋದು ನಾವು ಬಯಸ್ತಿರ್ತಾರೆ. ಏನಾದ್ರು ಹೇಳಿ ನಿಮಗೆ.
ನಾವು ಪ್ರೆಸ್ ಮೀಟ್ ಕರೆದ್ರ ಉದ್ದೇಶ, ನಮ್ಮ ತಾಲೂಕಿನಲ್ಲಿ ಸರ್ಕಾರಿ ಶಾಲೆಗಳು ಉತ್ತಮವಾಗಿ ಕೆಲಸ ನಿರ್ವಹಿಸ್ತಿಲ್ಲ ಅಂತ ಉದ್ದೇಶಪೂರ್ವಕವಾಗಿ ಇವತ್ತು ತಾಲೂಕು ಕಮಿಟಿಯವರು ಒಂದು ಪ್ರೆಸ್ ಮೀಟನ್ನು ಮಾಡಿ ಮಾನ್ಯ ಶಾಸಕರಾದ ಡಿ.ಜಿ. ಶಾಂತನಗೌಡ ಅವರಿಗೆ ಮನವಿಯನ್ನು ಸಲ್ಲಿಸಿ ಬಂದಿದ್ದೇವೆ. ಉದ್ದೇಶಪೂರ್ವಕವಾಗಿ ಏನಪ್ಪ ಅಂದರೆ, ನಮ್ಮ ತಾಲೂಕಿನಲ್ಲಿ ಈ ಸರ್ತಿ ಶಿಕ್ಷಣ ಕುಂಠಿತವಾಗಿದೆ. ಉದ್ದೇಶಪೂರ್ವಕವಾಗಿ ಸರ್ಕಾರಿ ನೌಕರದಾರರ ಸರ್ಕಾರಿ ಶಾಲೆಗಳಲ್ಲಿ ಮಿಡ್ಲ್ ಸ್ಕೂಲ್ ಟೀಚರ್ಸ್ಗಳು ಕೆಲವರು ಒಳ್ಳೆಯ ಉತ್ತಮವಾಗಿ ಕೆಲಸ ಮಾಡಿ ಜೈ ಅನ್ಸಿದ್ದಾರೆ. ಕೆಲವರು ರಿಯಲ್ ಎಸ್ಟೇಟ್ ಉದ್ದಿಮೆ ಮಾಡ್ಕೊಂತನ ನಮ್ಮ ಸರ್ಕಾರಿ ಶಾಲೆಗಳಿಗೆ ಒಂದು ಕಳಂಕ ತಂದರೆ. ಉದ್ದೇಶಪೂರ್ವಕವಾಗಿ ನಮ್ಮ ತಾಲೂಕಿನಲ್ಲಿ ಈ ಸರ್ತಿ 3400 ಮಕ್ಕಳು ಕಮ್ಮಿಯಾಗಿದೆ. ಹಂಗಾಗಿ ನಾವು BO ಅವರಿಗೆ ಮನವಿ ಕೊಟ್ವಿ, ಆಮೇಲೆ DDP ಅವರಿಗೆ ಮನವಿ ಕೊಟ್ಟಿಲ್ಲ, ಕೊಡ್ತಾ ಇದ್ದೀವಿ. ಈಗ ಶಾಸಕರಿಗೆ ಕೊಟ್ಟಿದ್ದೀವಿ. ಉದ್ದೇಶಪೂರ್ವಕ ಏನಪ್ಪ ಅಂದರೆ, ನಮ್ಮ ಉದ್ದೇಶ ನಮ್ಮ ಸರ್ಕಾರಿ ಶಾಲೆ ಬೆಳಿಬೇಕು ಅನ್ನೋ ಉದ್ದೇಶಪೂರ್ವಕ ನಾವು ಹೋರಾಟ ಮಾಡ್ತಿದ್ವಿ. ನಾವು ಸತತ ಯಾವಾಗಲೂ ತಾಲೂಕು ಕಮಿಟಿಯವರಾಗಲಿ ರಾಜ್ಯ ಕಮಿಟಿಯವರಾಗಲಿ ಹೋರಾಟ ಮಾಡ್ಕೊತ ಬರ್ತಾ ಇದ್ದೀವಿ. ಉದ್ದೇಶ ಈ ಸರ್ತಿ ಮೂರು ಶಾಲೆ ನಮ್ಮ ತಾಲೂಕಿನಲ್ಲಿ ಕ್ಲೋಸ್ ಆದವು. ಮತ್ತು ಇದು ಕ್ಲೋಸ್ ಆದ್ರೂ ಉದ್ದೇಶಪೂರ್ವಕ ಇವರು ತಾಲೂಕಿನಲ್ಲಿರುವ ECOಗಳು CRPಗಳು ಮಾಡ್ತಾರೆ. ಮತ್ತು ಇವ್ರ ಮೇಲೆ ಆ್ಯಕ್ಷನ್ ಆಗ್ಬೇಕಲ್ಲ. ಮತ್ತು BO ಆಗಲಿ DDP ಅವರು ಇವ್ರ ಮೇಲೆ ಏನು ಆ್ಯಕ್ಷನ್ ತಗೊಂತಾರೆ? ನಮಗೆ ಅದು ಮೇನ್ ಬೇಕಾಗಿರೋದು.
ಒಟ್ಟು ಎಷ್ಟು ಶಾಲೆ ಅದಾವೆ ತಾಲೂಕಿನಲ್ಲಿ?
ತಾಲೂಕಿನಲ್ಲಿ 228 ಶಾಲೆ ಟೋಟಲ್ ಇರೋದು. ಅದರಲ್ಲಿ ಸರ್ತಿ ಮೂರು ಶಾಲೆ ಕ್ಲೋಸ್ ಆಗೈತಿ.
ಮೂರು ಶಾಲೆ ಮುಚ್ಚಿರೋ, ಯಾವ್ಯಾವ ಮೂರು ಶಾಲೆ?
ಕಂಚಗನಹಳ್ಳಿ ಒಂದು, ಮಾದಾಪುರ ತಾಂಡ ಒಂದು, ಸಾಸವಳ್ಳಿ ವಿವೇಕಾನಂದ ಶಾಲೆ ಒಂದು.
ಕಾರಣ?
ಕಾರಣ ಅಲ್ಲಿ ಮಕ್ಕಳಿಗೆ ಸರಿಯಾಗಿ ಎಜುಕೇಷನ್ ಸಿಕ್ಕಿಲ್ಲ. ಒಂದು ಅಲ್ಲಿ ಟೀಚರ್ಸ್ಗಳು ಪಾಠನೇ ಮಾಡ್ತಾ ಇಲ್ಲ.
ಅದರಿಂದ ಸರ್ಕಾರಿ ಶಾಲೆಯಿಂದ ಮಕ್ಕಳು ಬೇರೆ ಕಡೆ ಇದೆ.
ಅದಕ್ಕಂದ್ರೆ ಬೇರೆ ಕಡೆ ಆಗ್ತವೆ ನೋಡು. ಈ ಸರ್ತಿ 29 ತಾರೀಕು ಶಾಲೆ ಓಪನ್ ಆಯ್ತು. ಪ್ರೈವೇಟ್ನವ್ರು ಬಂದು ಹಳ್ಳಿ ಬಂದು ಮನೆ ಮನೆ ಬಂದು ಡೋರ್ ಬೈ ಡೋರು ತಟ್ಟಿ ಅಂತ ನಮ್ಮ ಕಾನ್ವೆಂಟ್ ನಮ್ಮ ಶಾಲೆ ಮಕ್ಕಳು ಸೇರಿಸಿ ಮಕ್ಕಳು ಸೇರಿಸಿ ಅಂತ ಮಕ್ಕಳು ಸೇರಿಸಿ ಅಂತ ಹೋದ್ರು. ನಮ್ಮ ಸರ್ಕಾರಿ ಶಾಲೆ ಇರೋಂಥ ಶಿಕ್ಷಕರು ಒಬ್ಬರು ಒಂದು ಮಗು ಸೇರಿಸ್ರಿ ಅಂತ ಯಾರು ಹೋಗಲಿಲ್ಲ ಇವರು.
ಅಂಗನವಾಡಿಗೆ ಹೋದ್ರೆ ಇಲ್ಲ ಪ್ರೈವೇಟಿಗೆ ಹೋದ್ರು ಅಂತ ಹೇಳ್ತಾರೆ. ಇವ್ರು ಶಿಕ್ಷಕರು ಇವ್ರು ಯಾಕೆ ಸಂಬಳ ಕೊಡ್ಬೇಕು? ಮತ್ತು ಇವ್ರು ಇವ್ರದ್ದೇನು ಬಂದು ಆತಿಥ್ಯ ಬಂದು ಶಾಲೆ ನೋಡ್ಕೊಂಡು ಅಟೆಂಡೆನ್ಸ್ ಹಾಕಿ ಹಾಕಿ ಹೋಗ್ತಿರೋದು ಇವ್ರದ್ದು.
ಅಲ್ಲ, ಸರ್ಕಾರದಲ್ಲಿ ಒಂದು ರೂಲ್ಸ್ ಇದೆ, ಶಾಲೆ ಬಿಟ್ಟ ಮಕ್ಕಳನ್ನು ಮರಳಿ ಶಾಲೆಗೆ ತನ್ನಿ ಅಂತೇಳಿ. ಅದನ್ನ ಯಾಕೆ ಮಾಡ್ತಾ ಇಲ್ಲ ಶಿಕ್ಷಕರು?
ಅದೇನೋ ಒಂದು ತಕ್ಕ ಹೋಗ್ತಾರೆ ಹಿಂಗೆ, ನಾವು ಮರಳಿ ತರ್ತೀವಿ ಮಕ್ಕಳ ಅಂತ ಹೋಗ್ತಾರೆ, ಒಂದು ಮನೆ ಥರ ಹೋಗ್ತಾರೆ, ಒಂದು ಫೋಟೋ ತಕ್ಷಣ ಫೋಟೋ ಹಾಕ್ತಾರೆ, ಕ್ಲೋಸ್.
ಹ್ಞೂ
ಮತ್ತು ತಿರ್ಗಿ ಅವ್ರು ಯಾಕೆ ಏನು ಎತ್ತಂತ ಯಾರ ಬಗ್ಗೆನೂ ಉದಾಹರಣೆ ತಗೊಳಲ್ಲ ಅವರು.
ಹ್ಞೂ
ಇಲ್ಲ ನಮ್ಮ ತಾಲೂಕಿನ ಹೆಂಗಪ್ಪ ಅಂದರೆ ರಿಯಲ್ ಎಸ್ಟೇಟ್ಗಳು ಭಾಳ ಜೋರಾಗ್ತೈತಿ.
ಹ್ಞೂ
ಇವ್ರು ಏನಪ್ಪ ಅಂದ್ರೆ ಅಟೆಂಡೆನ್ಸ್ ಹಾಕ್ತಿರೋದು, ಇವ್ರು ತೋಟ ಮನೆ ಕೆಲಸ ಮಾಡ್ತಿರೋದು, ಸ್ಕೂಲಿಗೆ ಬರೋದು, ಅಟೆಂಡೆನ್ಸ್ ಹಾಕೋದು, ಇವ್ರು ತೋಟಕ್ಕೆ ಮನೆಗೆ ಹೋಗೋದು, ಇವ್ರು ರಿಯಲ್ ಎಸ್ಟೇಟ್ಗಳು ಮಾಡ್ತಿರೋದು.
ಹ್ಞೂ
ಇದೇ ಉದ್ದೇಶಪೂರ್ವಕವಾಗಿ ನಮ್ಮ ತಾಲೂಕಿನ ಶಿಕ್ಷಣ ಈ ಸತಿ ಭಾರಿ ಕುಂಠಿತವಾಗಿದೆ.
ಹ್ಞೂ.
ಹಾಗಾಗಿ MLAರಿಗೂ ಮನೆ ಕೊಟ್ವಿ ನೋಡಿ. ಮೊನ್ನೆ ನಂಜರಾಜ್ ಬಿ ಅವರು ನಿವೃತ್ತಿ ಆದರು, ಒಂದು ಉತ್ತಮ ಸಾಧನೆ ಮಾಡಿದರು ನೋಡಿ. ನಮ್ಮ ತಾಲೂಕಿನಲ್ಲಿ ಶಿಕ್ಷಣ ಇಲಾಖೆ 6ನೇ SLC ಎಕ್ಸಾಮ್ನಲ್ಲಿ 6ನೇ ಪ್ಲೇಸಿಗಿತ್ತು. ಅಂಥದ್ದು ಹೋರಾಟ ಮಾಡಿ ಅವ್ರು ಯಾವ ಅಧಿಕಾರಿಗೂ ಮನ್ನಣೆ ಮಾಡಲಿಲ್ಲ, ಯಾವ ರಾಜಕಾರಣಿಗೂ ಮನ್ನಣೆ ಮಾಡಲಿಲ್ಲ. ಅವ್ರ ಹತ್ರ ರೂಲ್ಸ್ ಪ್ರಕಾರ ಮಾಡ್ಕೊಂಬಂದು ಇವತ್ತು ನಮ್ಮ ತಾಲೂಕನ್ನು 2ನೇ ಸ್ಥಾನಕ್ಕೆ ತಗೊಂಬಂದಿಟ್ರು.
ಹೆಸರು ಪಾರ್ವತಿ GS ಅಂತ ಹೇಳಿ ಸಮನ್ವಯ ವೇದಿಕೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇವತ್ತು ತಾಲೂಕು SDMC ಕಮಿಟಿಯಿಂದ ಶಾಸಕರಿಗೆ ಮನವಿ ಕೊಡೋದ್ರ ಮುಖಾಂತರ ಇವತ್ತೊಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಏನು ಮನವಿ ಅಂತ ಹೇಳಿದ್ರೆ, ಶಾಲೆಯ ಮಕ್ಕಳ ಸಂಖ್ಯೆ ಕಮ್ಮಿಯಾಗಿ ಶಾಲೆಗಳು ಮುಚ್ಚೋ ಹಂತಕ್ಕೆ ಬಂದು ಶಾಲೆಗಳು ಕೂಡ ಈಗಾಗಲೇ 3 ಶಾಲೆಗಳು ಮುಚ್ಚೋಗಿದೆ. ಇದಕ್ಕೆ ಕಾರಣ ಶಾಲೆಯ ಶಿಕ್ಷಕರೇ ಮುಖ್ಯವಾಗಿ ಕಾರಣ. ಯಾಕೆ ಅಂತ ಹೇಳಿದ್ರೆ, ಸರಿಯಾಗಿ ಪಾಠ ಮಾಡದೇ ಇದ್ದಾಗ ಶಾಲೆಯ ಮಕ್ಕಳ ಪೋಷಕರು ಕೂಡ ಪ್ರಶ್ನೆ ಮಾಡ್ತಕ್ಕಂಥ ದಿನಮಾನಗಳು ತುಂಬ ಹತ್ರದಲ್ಲಿದೆ. ಯಾಕೆ ಅಂತ ಹೇಳಿದ್ರೆ, ಇವರು ಪಾಠ ಮಾಡೋದು ಬಿಟ್ಟು ಬೆಳಗ್ಗೆ ಅಟೆಂಡೆನ್ಸ್ ಹಾಕಿದ್ರೆ ಅಂತ ಹೇಳಿದ್ರೆ ತಮ್ಮ ವೈಯಕ್ತಿಕ ಕೆಲಸಗಳಲ್ಲೇ ಮಗ್ನರಾಗ್ಬಿಟ್ಟಿದ್ದಾರೆ. ಶಾಲೆಯ ಅವಧಿಯಲ್ಲಿ ಮೊಬೈಲ್ ಬಳಸ್ತಕ್ಕಂಥದ್ದು, ಜೊತೆಗೆ ಮಕ್ಕಳಿಗೆ ಮೊಬೈಲ್ಗಳಲ್ಲಿ ಪಾಠಗಳನ್ನ ಮೊಬೈಲ್ಗಳು ನೋಡ್ತಾ ಮೊಬೈಲ್ಗಳಿಗೆ ತಮ್ಮ ಕ್ಲಾಸಿನ ಪಾಠಗಳನ್ನ ಹಾಕ್ತಾ ನೀವು ಕ್ಲಾಸ್ ವರ್ಕ್ ಎಲ್ಲ ಮೊಬೈಲಲ್ಲೇ ನೋಡ್ಕೊಂಡು ಮಾಡ್ಕೊಂಬರ್ರಿ ಅಂತ ಹೇಳ್ತಾ, ಇನ್ನು ಹಲವಾರು ಚಟುವಟಿಕೆಗಳಲ್ಲಿ ಇವರು ಶಾಲೆಗಳನ್ನು ಮುಚ್ಚೋ ಹಂತಕ್ಕೆ ತಂದರು ಅಂತ ಹೇಳಿದ್ರೆ ನಮ್ಮ ತಾಲೂಕು SDMC ಕಮಿಟಿಗೆ ಇದು ಒಂದು ಅವಮಾನ ಅಂತ ಹೇಳೋದಕ್ಕೆ ನಾನು ತುಂಬ ನೋವಿಂದ ಹೇಳ್ತಾ ಇದ್ದೀನಿ. ನಾವು 13-14 ವರ್ಷದಿಂದ ಸಮನ್ವಯ ವೇದಿಕೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀವಿ. ಇದು ಮೊದಲನೇ ಬಾರಿ ಈ ವರ್ಷ 2023ರಲ್ಲಿ 24ರಲ್ಲಿ ಇದು ಮೊದಲನೇ ಒಂದು ವಿಚಾರ. 3 ಶಾಲೆ ಮುಚ್ಚಿದೆ ಅಂತ ಹೇಳೋದಕ್ಕೆ ನಮಗೆ ತುಂಬ ನೋವಾಗುತ್ತೆ. ಆ ಮಕ್ಕಳ ಭವಿಷ್ಯ ಏನಾಯಿತು, ಆ ಮಕ್ಕಳು ಎಲ್ಲಿಗೆ ಹೋದರು, ಇನ್ನು ಹಲವಾರು ಪ್ರಶ್ನೆಗಳು ಹುಟ್ಟುತ್ತಾ ಹೋಗುತ್ತೆ. ನಾವು ಹೇಳೋದು ನಮ್ಮ ಸಮನ್ವಯ ವೇದಿಕೆಯಿಂದ ನಮ್ಮ ಒಂದು ಮನವಿ ಏನು ಅಂತ ಹೇಳಿದ್ರೆ, ನೀವು ಶಾಲೆಯ ಅವಧಿಯನ್ನು ಹೊರತುಪಡಿಸಿ ನಿಮ್ಮ ಚಟುವಟಿಕೆಗಳನ್ನ ಮಾಡ್ಕೊಳ್ಳಿ, ಮಕ್ಕಳಿಗೆ ನ್ಯಾಯಯುತವಾದ ಪಾಠಗಳನ್ನ ಕೊಡಿ. ಎಲ್ಲ ರೀತಿಯಲ್ಲೂ ನ್ಯಾಯ, ಆಟ ಪಾಠ ಎರಡೂ ಕೂಡ ಮಕ್ಕಳಿಗೆ ತುಂಬ ಅವಶ್ಯಕವಾಗಿ ಬೇಕು ಇವತ್ತಿನ ದಿನದಲ್ಲಿ ಅಂತ ಹೇಳ್ತಾ ಇನ್ನೂ ಹಲವಾರು ವಿಚಾರಗಳನ್ನ ಇನ್ನೂ ಒಂದು ವಿಚಾರ ಏನು ಅಂತ ಹೇಳಿದ್ರೆ, ಮೊನ್ನೆ ರೀಸೆಂಟಾಗಿ MLC election ಆಯಿತು. MLC ಎಲೆಕ್ಷನ್ನಲ್ಲಿ ನಾವೇ ಕಣ್ಣಾರ ನೋಡ್ತಕ್ಕಂಥ ಒಂದು ವಿಚಾರ ಏನು ಅಂದರೆ, ಶಾಲಾ ಶಿಕ್ಷಕರುಗಳು ಮದ್ಯಪಾನವನ್ನ ಮಾಡ್ತಕ್ಕಂಥದ್ದು.
ಮದ್ಯಪಾನ ಆಗಿರ್ಬೋದು, ಅವರ ಹಲವಾರು ಚಟುವಟಿಕೆಗಳು, ಧೂಮಪಾನ, ಮದ್ಯಪಾನ, ಇಂಥ ಹಲವಾರು ಚಟುವಟಿಕೆಗಳನ್ನು ಶಾಲೆ ಶಿಕ್ಷಕರುಗಳೇ ಮಾಡ್ತಾ ಇದ್ದರೆ ಇನ್ನು ಮಕ್ಕಳಿಗೆ ಸರಿಯಾದ ದಾರಿಲಿ ನಡೆಯೋಕ್ಕೆ ಸಾಧ್ಯ? ತಮ್ಮ ವೈಯಕ್ತಿಕ ಚಟುವಟಿಕೆಗಳನ್ನು ಕೂಡ ಕುಂಠಿತಗೊಳಿಸಿ ಶಾಲೆ ಕಡೆ ಗಮನ ಕೊಡಬೇಕು, ಶಾಲಾ ಅಭಿವೃದ್ಧಿ ಬಗ್ಗೆ ಗಮನ ಕೊಡಬೇಕು. ಇನ್ನು ಹೆಚ್ಚಿನ ವಿಚಾರ ಅಂತ ಹೇಳಿದ್ರೆ, ಮಕ್ಕಳು, ಶಾಲೆಯ ಮಕ್ಕಳು ನಮ್ಮ ಮಕ್ಕಳು ಅನ್ನೋ ಅಭಿಮಾನ ಆ ಶಿಕ್ಷಕರುಗಳಲ್ಲಿ ಬರಲಿ ಅಂತ ಹೇಳ್ತಾ, ನನ್ನ ವೇದಿಕೆಯಿಂದ ತುಂಬ ನೋವಿನ ವಿಚಾರ ಇದು. ಶಾಲೆ ಮುಚ್ಚಿದೆ ಅನ್ನೋದೇ ತುಂಬ ನೋವಿನ ವಿಚಾರ. ದಯವಿಟ್ಟು ಹೇಳ್ತೀನಿ, ಮಕ್ಕಳನ್ನು ಶಾಲೆಗೆ ಕರೆತರದಾಗಿರ್ಬೋದು, ಶಾಲಾ SDMC ಅವ್ರ ಜೊತೆ ಒಡನಾಟ ಇರೋದಾಗಿರ್ಬೋದು, ಇಲಾಖೆ ಜೊತೆಗೆ ಬಿಡಿ, ಇಲಾಖೆಯಲ್ಲಿ ಅವರೆಲ್ಲ ಹಲವಾರು ವೈಯಕ್ತಿಕ ಕೆಲಸಗಳು ಆಗ್ತಾ ಇದೆ. ನಾವು ಇನ್ನೂ ಅವರ ವೈಯಕ್ತಿಕ ಚಟುವಟಿಕೆಗಳು ನೀವು ಮಾಡ್ಕೋಬೇಡಿ ಅಂತ ಹೇಳೋದಕ್ಕೆ ನಮ್ಮಿಂದ ಅದಾಗದೇ ಇರೋ ವಿಚಾರ. ಮಾಡ್ಕೊಳ್ಳಿ, ಆದರೆ ಶಾಲೆ ಅವರನ್ನ ಬಿಟ್ಟು, ಶಾಲೆ ಅವಧಿನ ಬಿಟ್ಟು ಅವ್ರು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಶಾಲೆಗೆ ಮಕ್ಕಳ ಹಾಜರಾತಿನ ಹೆಚ್ಚಳ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಇನ್ನು ಈ ವಿಷಯದ ಕುರಿತು ರಾಜ್ಯ ಎಸ್ಡಿಎಂಸಿ ಪದಾಧಿಕಾರಿಗಳಾದ ರುದ್ರನಾಯಕ್, ರಾಜಶೇಖರ್, ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ವಿನಯ್ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
2024ನೇ ಮೊದಲನೇ ಮೀಟಿಂಗನ್ನು ಇದು ಮಾಡ್ತಾಯಿದ್ವಿ. ಉದ್ದೇಶ ಏನಪ್ಪ ಅಂದರೆ, ಒಂದು ಶಾಲೆ ಮುಚ್ಚಬೇಕು ಅಂದರೆ ಅದ್ರ ಹಿಂದೆ ಎಷ್ಟು ಶ್ರಮ ಪಟ್ಟಿದ್ರು ಅನ್ನೋದು ಶ್ರಮ ಪಟ್ಟರಿಗೆ ಅಷ್ಟೇ ಗೊತ್ತಿರ್ತೈತಿ. ಈಗ ಅದನ್ನು ಹಾಳು ಮಾಡಲಿಕ್ಕೆ ಮಾಡಿದಾರಲ್ಲ, ಅವ್ರಿಗೇನು ಶ್ರಮ ಕಾಣಲ್ಲ ಅದ್ರದ್ದು. ಅದನ್ನು ಬೆವರು ಸುರಿಸಿ ದುಡ್ದನಿಗೆ ಅಂತ ಗೊತ್ತಾಗುತ್ತಲ್ಲ, ಆ ಟೈಪ್ ದುಡ್ದರಿಗೆ ಅಷ್ಟೇ ನೋವಾಗುತ್ತೆ. ಇವ್ರು ಏನಿದಾರಲ್ಲ, ಅವ್ರು ಸುಮ್ಮನೆ ಕುಂತು ತಿನ್ನೋರಿಗೆ ಅದು ಅರ್ಥ ಆಗಲ್ಲ. ಕುಂತು ತಿನ್ನೋರು ಅಂದರೆ ಈಗ ಅವ್ರು ಪೂರ್ತಿ ಏನು ಪಾಠ ಮಾಡೋ ಬಿಡು, ಬಂದು ನಾನು ತರಕಾರಿ ತರಕ್ಕೆ ಹೋಗಿದ್ದೆ, ನಾನು ಅಲ್ಲಿಗೆ ಹೋಗಿದ್ದೆ, ನಾನು ಇಲ್ಲಿಗೆ ಹೋಗಿದ್ದೆ, ಮೀಟಿಂಗ್ ಕರೆದಿದ್ರು, BLO meeting ಕರೆದಿದ್ರು, ಅದು ಇದು ಅಂತ ಬರೀ ಹೇಳ್ಕೊಂತ ಶಾಲೆಗಳು ಪಾಠಗಳು ಇಲ್ಲಿವರೆಗೂ ಹಾಳಾಗಿದ್ದಾವೆ. ಇನ್ನು ಮುಂದೆ ಆ ರೀತಿ ಹಾಳಾಗ್ದಂಗೆ ಈಗ ಒಂದು ಸಣ್ಣ ಉದಾಹರಣೆ ಕೊಡಬೇಕಂದ್ರೆ, ನಮ್ಮಲ್ಲಿ CRP Nagaraj Murthy ಅಂತ ಒಬ್ಬರಿದ್ದರು. ನಮ್ಮ ಶಾಲೆಯಲ್ಲಿ LKG UKG, ಸುರವನ್ನೇ ಶಾಲೆಯಲ್ಲಿ LKG UKG start ಆಗಿದ್ದು ನಮ್ಮಲ್ಲಿ ಮೊದಲನೇ ಬಾರಿಗೆ ಸ್ಟಾರ್ಟ್ ಆಗಿದ್ದು. ಆ ಒಂದು ಪಟ್ಟಿಯನ್ನು ಕೊಡ್ದೇ ನಮ್ಮ ಶಾಲೆಗೆ 1,04,000 ರೂಪಾಯಿ ದುಡ್ಡನ್ನು ದೋಖ ಮಾಡಿರ್ತಕ್ಕಂಥ ಒಬ್ಬ CRP ಅಂದರೆ ನಾಗರಾಜ್ ಮೂರ್ತಿ. ಆ ಮಕ್ಕಳಿಗೆ ವಂಚಿತ ಮಾಡಿದಿರ್ತಕ್ಕಂಥ ಮೊದಲನೇ ವ್ಯಕ್ತಿ ಅಂದರೆ ಆ CRP. CRPಗಳು ಸರಿಯಾದಂಥ ವರ್ಕ್ ಮಾಡಿದ್ದೇ ಆದರೆ, BRPಗಳು, CRPಗಳು ಮತ್ತು ECOಗಳು ವರ್ಕ್ ಮಾಡಿದ್ದೇ ಆದರೆ BEOಗೆ ಅಷ್ಟು ತಲೆನೋವಾಗಲ್ಲ, BRCಗಳಿಗೂ ಅಷ್ಟು ತಲೆನೋವಾಗಲ್ಲ. ಇವರು ತಳಹಂತದಲ್ಲೇ ವರ್ಕ್ ಮಾಡ್ದೇ ಇವರು ಕೆಲವೊಂದು ಇದು ಮಾಡ್ಕೊಂಡು ಗುಡ್ಡಳ್ಳಿ ಶಾಲೆ ಮತ್ತು ಗುಡ್ಡಳ್ಳಿ ತಾಂಡ ಶಾಲೆ ಎರಡೂ ಶಾಲೆನ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿ ರುದ್ರನಾಯಕರು ಮತ್ತು ನಾವು ಹೋಗಿ 8 ಗಂಟೆ ಶನಿವಾರ ಬೆಲ್ ಹೊಡಿಸಿ CRP phone ಮಾಡಿದ್ರೆ ಎಲ್ಲ ಸರ್ ಎಲ್ಲ ಸರಿ ಇದೆ ಅಂತಲೂ ಹೇಳಿದರು ನಾಗೇಶ್ ಅವರು, ಬೆಳಗುತ್ತಿ ಕ್ಲಸ್ಟರ್ ನಾಗೇಶ್ ಅವರು. ಇವೆಲ್ಲ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಅದೇ ರೀತಿ ಆಗದಂಗೆ ಮಾಡ್ಕೊಂಡು ಹೋಗ್ತಾರೆ ಅಂತ ನಾವು ಈ ವೇದಿಕೆ ಮುಖಾಂತರ ಅವರಿಗೆ ಇನ್ನೊಂದು ಸರಿ ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಆ ಕೆಲಸವನ್ನು ಮಾಡ್ದೇ ಇನ್ನು ತಮ್ಮ ಕಾರ್ಯಕ್ರಮಗಳನ್ನು ತಾವು ಮಾಡಿ, ಅದೇ ರೀತಿ ಶಿಕ್ಷಕರಿಗೆ ಒಂದು ಉನ್ನತವಾದ ಒಂದು ಶಿಕ್ಷಣ ದೊರಕಿಸೋಕೆ ಮಕ್ಕಳಿಗೆ ದೊರಕಿಸ್ಕೊಡ್ಲಿಕ್ಕೆ ನೀವು ಅವಕಾಶ ಮಾಡಿಕೊಡ್ತೀರಾ ಅಂತ ನಂಬಿ ನಾವು ಎಲ್ಲರಿಗೂ ಒದಗಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವರ್ಷ ಪ್ರಾರಂಭವಾಗಿದೆ. ಹಿಂದೆಲ್ಲ ನಾವೆಲ್ಲ ಹೋರಾಟ ಮಾಡ್ಕೊಂತ ಬಂದಿದ್ವಿ. SDMCಯಲ್ಲಿ ತಾಲೂಕಲ್ಲಿ ಎಲ್ಲರಿಗೂ ಗೊತ್ತಿದ್ದ ವಿಚಾರ. ಶಿಕ್ಷಕರಿಗಾಗಲಿ SDMC ಹೊನ್ನಾಳಿಯಲ್ಲಿ SDMC ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಎಲ್ಲರಿಗೂ ಗೊತ್ತು. ಆದರೂ ಹಿಂದ್ಗಡೆಯಿಂದ ಏನೋ ಬೇರೆ ಎಲ್ಲ ಮಾಡ್ತಾ ಇರೋದು ಅದು ಗೊತ್ತು. ಏನಪ್ಪ ಅಂದರೆ ನಮ್ಮ ತಾಲೂಕಲ್ಲಿ ಮಕ್ಕಳಿಗೆ ಪಠ್ಯಪುಸ್ತಕಗಳು, ಎಕ್ಸಸೈಸ್ಗಳು, ಟೇಬಲ್ಗಳು, ಆಮೇಲೆ ಕಂಪ್ಯೂಟರ್ಗಳು ಎಲ್ಲ ಸೌಕರ್ಯಗಳನ್ನು ಕೊಡಿಸ್ಲಿಕ್ಕೆ ನಾವು ಹೋರಾಟ ಮಾಡ್ತಾಯಿದ್ವಿ. ದಾನಿಗಳಿಂದ ತಂದು ಇವತ್ತು ತಾಲೂಕಲ್ಲಿ ಕೆಲಸ ಮಾಡ್ತಾಯಿದ್ವಿ. ಆದರೆ ನಾವು ಏನು ಮಾಡಿದ್ದೆ ಆದರೂ ಸಹ ಇವತ್ತು ಶಿಕ್ಷಕರಿಗೆ ಅವ್ರಿಗೆ ಯಾವುದೇ ಇದಿಲ್ಲ. ಒಂದು ಅವರ ಉದ್ಯೋಗ, ಅವ್ರ ವ್ಯವಸ್ಥೆ ಅವ್ರದ್ದು ಅಷ್ಟೇ ಇದ್ದಾರೆ. ಇವತ್ತು ತಾಲೂಕಲ್ಲಿ 3 ಶಾಲೆ ಮುಚ್ಚಿದಾವಂದರೆ 1600 ಚಿಲ್ಲರೆ ಮಕ್ಕಳು, 1600 ಮಕ್ಕಳು ಇವತ್ತು ಕಡಿಮೆ ಆಗಿದೆ ಒಂದು ತಾಲೂಕಲ್ಲಿ. ಅಂದರೆ 3400 ಮಕ್ಕಳು ಕಡಿಮೆ ಆಗಿದೆ ಅಂದರೆ ಶಿಕ್ಷಕರ ನಿರ್ಲಕ್ಷ್ಯತೆಯೂ ಇದೆ ಇದರಲ್ಲಿ ಅಂತ ನಾವು ಹೇಳ್ತಾ ಇದ್ದೀವಿ. ಆದರೆ ಅದನ್ನು ಪರಿಶೀಲಿಸಿ ನೋಡಿ ಎಲ್ಲ ತಾಲೂಕದಿಂದ ಓಡಾಡಿ ಯಾವ ಶಾಲೆಯಲ್ಲಿ ಏನಾಗಿದೆ ಅಂತ ಹೇಳಿ ನೋಡ್ಕೊಂಡು ನಾವು ಮುಂದುವರಿತೀವಿ. ಪ್ರತಿಯೊಂದು ಶಾಲೆಗೆ ವಿಸಿಟ್ ಕೊಡೋ ವ್ಯವಸ್ಥೆ ಮಾಡ್ತೀವಿ. ಯಾವ ಕಾರಣಕ್ಕೂ ಹಿಂದೇಟು ಹಾಕೋದಿಲ್ಲ. ಹಿಂದೆ ಹಂಗೆ ಹೋರಾಟ ಮಾಡಿದ್ದೀವಿ. ಆಮೇಲೆ ನಾವು ಸುಮ್ಮನೆ ಅವ್ರ ಮೇಲೂ ಅಪರಾಧ ಮಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಯಾರು ಮಾಡ್ತಾರೋ ಅವ್ರ ಮೇಲೆ ಮಾಡ್ಬೇಕು ನಾವೀಗ, ಆ ರೀತಿ ಇದೆ. ಅವರು ಸಹ ತಿಳ್ಕೊಂಡು ಇವತ್ತು ನನ್ನ ಮಕ್ಕಳು ನಾನು ಸರ್ಕಾರ ಅನ್ನ ತಿಂತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅವರು ಮಾನವ ದೃಷ್ಟಿಯಿಂದ ಕೆಲಸ ಮಾಡಿದರೆ ಸರಿ, ಇಲ್ಲ ಅಂದರೆ ಬೇರೆ ರೀತಿಯಲ್ಲಿ ಕ್ರಮ ತಗೊತದ್ದು. ಹಿಂದೆಲ್ಲ ಭಾಳ ಅವ್ಯವಹಾರಗಳು ನಡೆದು ಹೋಗಿದ್ದಾವೆ ತಾಲೂಕಲ್ಲಿ. ಎಲ್ಲ ಕೆಲವು ಸಮಯದಲ್ಲಿ ಸುಮ್ಮನಿದ್ದ ಶಿಕ್ಷಕರಿಗೆ ಏನಪ್ಪ ಅಂದರೆ ಸಬ್ಸೆಂಡ್ ಮಾಡೋದು ಅದೆಲ್ಲ ಕೆಲವು ಆಗಿದೆ. ಆದರೆ ಅದು ಯಾವ ರೀತಿ ಆಗ್ತವೆ, ಹೆಂಗಾಗ್ತವೆ, ಇಲಾಖೆ ಜವಾಬ್ದಾರಿ ಫಸ್ಟು CRP, BRC, BO ಇವರು ಸರಿ ಇದ್ದರೆ ತಾಲೂಕಲ್ಲಿ ಎಲ್ಲ ಸರಿ ಇರ್ತವೆ.
ಅಲ್ಲ ಸರ್, ಈ ಸರ್ಕಾರಿ ಶಾಲೆಯಲ್ಲಿ ಓದೋ ಏನು ಶಿಕ್ಷಕರು ಪಾಠ ಮಾಡ್ತಾರಲ್ಲ, ಅವ್ರ ಮಕ್ಕಳೇ ಪ್ರೈವೇಟ್ ಶಾಲೆಯಲ್ಲಿ ಓದ್ತಾ ಇದಾರೆ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಇದು ಸರ್ಕಾರನೇ ಎಲ್ಲ ಕಡೆ ಅದು ಹೇಳಿದ್ದೆ ಆದರೂ ಸಹ ಅವರು ಸೇರ್ತಾ ಇಲ್ಲ. ಯಾಕಂದರೆ ಅವ್ರ ಮೇಲೆ ನಂಬಿಕೆ ಇಲ್ಲ ಶಿಕ್ಷಕರಿಗೆ. ನಮ್ಮ ಮಕ್ಕಳು ಇಲ್ಲಿ ಓದ್ತಂತ ಅವ್ರ ನಂಬಿಕೆ ಇಲ್ಲ, ಅವ್ರು ಸೇರ್ತಾರೆ.
ಯಾಕೆ?
ಆದರೆ ಕೆಲವು ಶಿಕ್ಷಕರು ಅವರ ಮಕ್ಕಳು ಅವ್ರ ಶಾಲೆಗೆ ಕರ್ಕೊಂಡು ಹೋಗೋ ಶಿಕ್ಷಕರು ಇಲ್ಲಿ ತಾಲೂಕಲ್ಲಿದ್ದಾರೆ, ಅವ್ರ ಶಾಲೆಯಲ್ಲಿ ಓದ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ನೋಡಿದ್ವಿ, ಎಲ್ಲ ಉದಾಹರಣೆ ನೋಡಿದ್ವಿ. ಅವ್ರ ತಿಳ್ಕೊಂಡು ಇಲ್ಲಿ ಸೇರಿಸಬಾರ್ದು.
ಹ್ಞೂ.
ಇದೇ ಸರ್ಕಾರಿ ಶಾಲೆಯಲ್ಲಿ ಓದಿ ಎಷ್ಟೋ ಮಕ್ಕಳು ನಾವು ನೋಡ್ತಾ ಇದ್ದೀವಿ, ನವೋದಯ ಮೊರಾರ್ಜಿ ಸೆಲೆಕ್ಷನ್ ಆಗಿದ್ದಾರೆ. ಸರ್ಕಾರಿ ಶಾಲೆಯಲ್ಲೇ ಏನೂ ಟ್ಯೂಷನ್ ಮಾಡಿಲ್ಲ. ಇವತ್ತು ಚನ್ನಗಿರಿ ತಾಲೂಕು ಕೆಂಗಾಪುರದಲ್ಲಿ ಹೋದರೆ ಮುರಾರ್ಜಿಗೆ ನವೋದಯಗೆ ಪ್ರತಿ ಸಾರಿ 4 ಜನ 5 ಜನ ಸೆಲೆಕ್ಷನ್ ಆಗ್ತಾರೆ. ಅಲ್ಲಿ ಏನು ಮಾಡ್ತಾರೆ? ಅವರೇ ಮೋಡಿ ಮಾಡ್ತಾರಾ? ಹಾಗೆ ಇವರು ಇರ್ತಕ್ಕಂಥ ಪಠ್ಯ ಕಾರ್ಯಕ್ರಮದಲ್ಲಿ ಸರಿಯಾದ ರೀತಿಯಲ್ಲಿ ಪಾಠ ಮಾಡಿದೆ ಆದರೆ ಅವರಿಗೆ ಆಸಕ್ತಿ ಇದ್ದರೆ, ನಾನು ಕನ್ನಡ ಶಿಕ್ಷಕ, ನಾನು ಇಂಗ್ಲೀಷ್ ಶಿಕ್ಷಕ, ನನ್ನ ಪಾಠದಲ್ಲಿ ನನ್ನ ಮಕ್ಕಳು ಚೆನ್ನಾಗಿರ್ಬೇಕನ್ನೋ ಉದ್ದೇಶ ಅವರಲ್ಲಿ ಹುಟ್ಟಿದ್ದೆ ಆದರೆ ಇದು ಯಾವುದೂ ಬರೋದಿಲ್ಲ. ಅದೇ ಉದಾಹರಣೆ ರೈತಕನ ಶಾಲೆ ತೊಗೊಂಡ್ರೆ ಹೈಸ್ಕೂಲು ಮತ್ತು ಮಿಡ್ಲ್ ಸ್ಕೂಲಲ್ಲಿ ಇವತ್ತು ಹೋಗಿ ನೋಡಲಿ, ಮಾದರಿ ಶಾಲೆಗಳಾಗಿದ್ದಾವೆ. ಒಬ್ಬ ಶಿಕ್ಷಕ ನನ್ನ ಕನ್ನಡ ಸಬ್ಜೆಕ್ಟು ನಾನು ಕನ್ನಡದಲ್ಲಿ ಮಾಧ್ಯಮ ಮಾಡಿದ್ರೆ ನನಗೆ 100ಕ್ಕೆ 100 ರಿಸಲ್ಟ್ ಬರ್ಬೇಕಂತ ಕಾಂಪಿಟೇಷನ್ ಮಾಡ್ತಾ ಇದ್ದಾರೆ. ಅಲ್ಲಿ ಎಲ್ಲ ಶಿಕ್ಷಕರು ಅದೇ ರೀತಿ ಕೆಲಸ ಮಾಡ್ತಾರೆ ಇವತ್ತು ರೈತಕನ ಶಾಲೆಯಲ್ಲಿ.
ಅದು ನೋಡ್ಕೊಂಬರ್ಲಿ, ಅವರೇ ಹೋಗಿ ನೋಡ್ಕೊಂಬರ್ಲಿ. ಇವ್ರು ಯಾಕೆ ಮಾಡಲ್ಲ? ಏ ಬಿಡ ಮರ, ಏನಾಗತ್ತೆ, ಹಂಗಲ್ಲ ಹಿಂಗಲ್ಲ. ಇವ್ರು ಹೇಳಿರಲ್ಲ, ಅವರ ಸ್ವಂತ ವಿಚಾರ. ಶಾಲೆ ಮುಗಿದ ಮೇಲೆ ಏನಾರು ಮಾಡ್ಕೊಳ್ಳಿ, ಅವ್ರು ವೈಯಕ್ತಿಕ ವಿಚಾರ, ನಾವು ಎಂಟ್ರಿ ಆಗೋದಿಲ್ಲ. ಇನ್ಮೇಲೆ ನಮ್ಮ SDMC ಕಮಿಟಿಯವರ ಗಮನಕ್ಕೆ ತರ್ತಾ ಇದ್ದೀನಿ. ಇಷ್ಟೆಲ್ಲ ಮಾಡಿದ್ದೀವಿ, ಅಷ್ಟೆಲ್ಲ ತಿಳ್ಕೊಂಡಿದ್ದೀವಿ, ತಲೆಯಲ್ಲಿ ಐತಿ. ಇನ್ಮೇಲೆ ಏನು ಮಾಡ್ತೀವಿ ಅಂದರೆ ಪರಿಪಕ್ವವಾಗಿ ಯಾವ ಶಿಕ್ಷಕ ಎಲ್ಲಿದ್ದಾನೆ, ಹೇಗಿದ್ದಾನೆ, ಫೋಟೋ ಸಮೇತ ನೋಡ್ಕೊಂಡು ಹಿಂಗೆ ಮಾಡಬೇಕನ್ನೋ ಉದ್ದೇಶ. ಸುಮ್ಮನೆ ದೂರಕ್ಕೆ ಹೋಗೋದಿಲ್ಲ. ಅದನ್ನು ನಾವು ನೋಡ್ಕೊಂಡು ಎಲ್ಲ ವೆರಿಫೈ ಮಾಡಿ ತಾಲೂಕಿನಿಂದ 221 ಶಾಲೆ ವೆರಿಫೈ ಮಾಡಿ ಕೆಲಸ ಮಾಡ್ತೀವಿ.
ಇವತ್ತೇನು ನಮ್ಮ SDMC ಅನ್ನೋ ಒಂದು ಏನು ಪದ ಇದೆ, ಎಲ್ಲ ಶಾಲೆಗಳಲ್ಲೂ SDMC committee ಅಂತ ಮಾಡಿಕೊಂಡು ಅನೇಕ ವರ್ಷಗಳಿಂದ SDMC ಕಮಿಟಿಗಳಿದ್ವು. ಆದರೆ SDMC committee ಇದೆ, ಅದು ಕಾರ್ಯಪ್ರತಿಯಾಗಿ ಕೆಲಸ ಮಾಡುವುದು ಅಂತ ತೋರಿಸ್ತಾರೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಈ ತಾಲೂಕು ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಸೇರ್ಕೊಂಡು ಅನೇಕ ಕೆಲಸಗಳು ಮಾಡ್ತಾರೆ. ಅದ್ರ ಮೂಲಕ SDMC strong ಆಗ್ತಾ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಕೂಡ SDMC ಏನು ಇವರು ಅನೇಕ ವಿಚಾರಗಳು ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ, ಆ ವಿಚಾರಕ್ಕೆ ನಮ್ಮದು ಸಂಪೂರ್ಣವಾದ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಸಂಘಟನೆಯ ಬೆಂಬಲ ಸಂಪೂರ್ಣವಾಗಿದೆ. ಆದರೆ ಅನೇಕ ವಿಚಾರ ಅಂದರೆ ಇವತ್ತು ನಾವು ನೋಡಿರ್ಬೋದು, ಅನೇಕ ವಿಚಾರದಲ್ಲಿ ಸಂಘಟನೆಗಳು ಇವತ್ತು ಶಾಲಾ ಶಿಕ್ಷಕರ ಪರವಾಗಿ ಹೋರಾಟ ಮಾಡಿದೆ. ಶಾಲಾ ಶಿಕ್ಷಕರು ಏನಾದ್ರು ತಪ್ಪು ಮಾಡಿದರೆ ಶಾಲಾ ಶಿಕ್ಷಕರ ವಿರುದ್ಧವಾಗೂ ಹೋರಾಟ ಮಾಡ್ತವೆ ಅಂತ ಇವತ್ತು SDMC ತೋರಿಸ್ಕೊಡ್ತಾ ಇದೆ. ಇದೇ ರೀತಿಯಿಂದಾಗಿ ಇವತ್ತು ಎಲ್ಲ ಕಡೆನೂ ಶಿಕ್ಷಕರು ಯಾವ ರೀತಿ ಹಾಳಾಗಿದ್ದಾರೆ ಅಂತ ಏನು ನಾವೇನು ಹೊಸದಾಗಿ ಹೇಳ್ಬೇಕಾಗಿಲ್ಲ. ಇವತ್ತೇನು ರಿಯಲ್ ಎಸ್ಟೇಟ್ ಮಾಫಿಯಾ ಅಂತ ಏನು ಮಾಡಿಕೊಂಡು ಶಾಲೆಗಳಲ್ಲಿ ಪಾಠ ಮಾಡ್ಲಂಗೆ ಇವತ್ತು ಶಾಲೆಗಳು ಹಾಳು ಮಾಡ್ತಾ ತಾವು ಏನು ರಿಯಲ್ ಎಸ್ಟೇಟ್ ಮಾಡ್ತಾ ಅನೇಕ ಎಲ್ಲರೂ ಬ್ರೋಕರ್ಸ್ಗಳಾಗ್ಬಿಟ್ಟಿದ್ದಾರೆ ಶಿಕ್ಷಕರು. ನಾನು ಅನೇಕ ಸಾರಿ ಅನೇಕ ಭಾಷಣಗಳಲ್ಲಿ ನಾವು ಹೇಳ್ತೀವಿ, ನಮ್ಮ ಒಂದು ತಾಲೂಕು ಕಮಿಟಿ ಏನು ನಮ್ಮ BO office ಮುಂದ್ಗಡೆ ಹೋರಾಟ ಮಾಡುವಾಗ ಅನೇಕ ಸಲ ನಾನು ಹೇಳಿದೆ, ಎಲ್ಲ ಶಿಕ್ಷಕರು ಬ್ರೋಕರ್ಗಳಾಗಿದ್ದೀರಿ ಎಲ್ಲರೂ ಅಂದರೆ ಈ ಬ್ರೋಕರ್ ಕೆಲಸ ಮಾಡೋರು, ಎಲ್ಲ ಶಿಕ್ಷಕರು ಅಂತ ಹೇಳ್ತಾರೆ, ಎಲ್ಲ ಶಿಕ್ಷಕರು ಅಂದರೆ ಈ ಬ್ರೋಕರ್ ಕೆಲಸ ಮಾಡೋರು, ರಿಯಲ್ ಎಸ್ಟೇಟ್ ಮಾಡೋರು ಬ್ರೋಕರ್ಗಳಾಗಿ ಸರಿಯಾಗಿ ಪಾಠ ಮಾಡ್ತಾ ಇಲ್ಲ. ಅನೇಕ ಶಾಲೆಗಳು ಹೇಳಿದ್ರು, ನಮ್ಮ ಸರ್ಗಳು ಹೇಳಿದ್ರು, ಈಗ 3 ಶಾಲೆಗಳು ಮುಚ್ಚಿದಾವೆ ತಾಲೂಕಿನಲ್ಲಿ ಅಂತ. ಇದಕ್ಕೆ ಕಾರಣ ಯಾರು ಅಂದರೆ ನೀವೇ ಶಿಕ್ಷಕರೇ. ಇವತ್ತು ನಿಮ್ಮ ಮಕ್ಕಳನ್ನ ಪ್ರೈವೇಟ್ ಶಾಲೆ ಸೇರಿಸ್ತೀರಿ, ತಮ್ಮ ಬೇರೆ ಬಡವ್ರ ಮಕ್ಕಳನ್ನ ಗೌರ್ಮೆಂಟ್ ಶಾಲೆಗೆ ಬರ್ರಿ ಅಂತ ಹೇಳ್ತೀರಿ. ಇವೆಲ್ಲ ನಡೆದ ನಿಮ್ಮ ಮಕ್ಕಳನ್ನೇ ನೀವು ಚೆನ್ನಾಗಿ ನಿಮ್ಮ ಟೀಚಿಂಗ್ ಅಂದರೆ ಏನು ನಿಮ್ಮ ಪಾಠ್ಯ ಪುಸ್ತಕಗಳು ಓದೋದ್ರ ಬಗ್ಗೆ ನೀವು ಶಾಲೆ ಸೇರಿಸಿದ್ರಿ ಅಂದರೆ ಅನೇಕ ಮಕ್ಕಳು ನಿಮ್ಮ ಶಾಲೆ ಆಟೋಮೆಟಿಕ್ಕಾಗಿ ಬರ್ತಾರೆ. ಆದರೆ ನೀವು ಮಾಡ್ತಾ ಇರೋದು ಏನಂದರೆ ನಿಮ್ಮ ಮಕ್ಕಳನ್ನ ಪ್ರೈವೇಟ್ ಶಾಲೆ, ಬಡವ್ರ ಮಕ್ಕಳನ್ನ ಗೌರ್ಮೆಂಟ್ ಶಾಲೆ ಅಂತ ಮಾಡಿ ಶಾಲೆಗಳು ಮುಚ್ಚೋ ಪರಿಸ್ಥಿತಿಗಳು. ಯಾಕಂದ್ರೆ ನೀವು ಸರಿಯಾಗಿ ಪಾಠ ಮಾಡ್ತಾಯಿಲ್ಲ, ಶಾಲೆಗಳು ಮುಚ್ತಾ ಇದ್ದಾವೆ. 3000 ಜನ ಸರ್ ಸ್ಟೂಡೆಂಟ್ಸ್ಗಳೀಗ 3400 ಸ್ಟೂಡೆಂಟ್ಗಳು ಕಮ್ಮಿ ಆಗಿರೋದು ಅಂದರೆ ಏನು ರೀ ವಿಪರ್ಯಾಸ?
3400 ಕಮ್ಮಿ ಆಗಿದ್ದಾರೆ.
ಎಲ್ಲಿ ಹೋಗಿದ್ದಾರೆ ಮತ್ತೆ ಈ ಸ್ಟೂಡೆಂಟ್ ಎಲ್ಲ? ಎಲ್ಲೋಗಿದ್ದಾರೆ? ಏನಾದ್ರು ಶ್ರೀಮಂತರ ಮಕ್ಕಳ ಇವರೆಲ್ಲ? ಹೋದ್ಸಲಿ ಇದ್ದಂಥ ವಿದ್ಯಾರ್ಥಿಗಳೇ ತಾನೇ ಶ್ರೀಮಂತರ ಮಕ್ಕಳು ಎಲ್ಲರೂ ಹೋಗಿ ಪ್ರೈವೇಟ್ ಶಾಲೆ ಸೇರಿದ್ದಾರೆ ಅನ್ನೋಕ್ಕೆ ನೀವು ಸರಿಯಾಗಿ ಪಾಠ ಮಾಡ್ತಾಯಿಲ್ಲ. ಈ ಎಚ್ಚರಿಕೆ ಕೊಡ್ತಾ ಇದೀವಿ ಈ ಮೂಲಕ ನಮ್ಮ SDMC ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ಚರಿಕೆ ಕೊಡ್ತಾ ಇದೀವಿ. ಇದೇ ರೀತಿಯೇ ಮುಂದುವರಿತು ಅಂದರೆ ಕರ್ನಾಟಕ ರಕ್ಷಣಾ ವೇದಿಕೆ ನಾಡು ನುಡಿ ನೆಲ ಜಲ ಪರವಾಗಿ ಹೋರಾಟ ಮಾಡೋದಲ್ಲದೆ ಇವತ್ತು ಶಾಲೆ ಉಳಿವಿಗಾಗಿ SDM ಸರಿ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರ ಪರವಾಗಿ ನಿಂತ್ಕೊಂಡು ಎಲ್ಲ ಶಾಲೆಗಳು ನಾವು ಕೂಡ ಅವ್ರ ಜೊತೆ ಭೇಟಿ ಕೊಟ್ಟು ಯಾರ್ಯಾರು ಶಿಕ್ಷಕರು ಸರಿಯಾಗಿ ಪಾಠ ಮಾಡ್ತಾ ಇಲ್ಲ, ಏನು ಮದ್ಯಪಾನ ಮಾಡ್ಕೊಂಡು ಶಾಲೆ ಶಿಕ್ಷಕರು ಅನೇಕರು ಶಾಲೆಗಳಿಗೆ ಹೋಗ್ಲಂಗೆ ಅನೇಕ ಜನ ಅಲ್ಲಿ ಇಲ್ಲಿ ಮಲ್ಕೊಂಡಿರೋದು ನಾವು ನೋಡಿದ್ದೀವಿ. ಅಂಥ ಶಿಕ್ಷಕರ ವಿರುದ್ಧ ಎಲ್ಲರ ಜೊತೆ ಕೂಡಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ, ಈ ನನಗೆ ಎರಡು ಮಾತಾಡಲು ಅವಕಾಶ ಕೊಟ್ಟ SDM ಸರಿಗೆ ತುಂಬ ಹೃದಯ ಧನ್ಯವಾದ ಹೇಳ್ತಾ ಮತ್ತು TV ಮಾಧ್ಯಮದವರಿಗೂ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಅಲ್ಲ, ನೀವು ಕರ್ನಾಟಕ ರಕ್ಷಣಾ ವೇದಿಕೆಯರಾಗಿ ನಾಡು ನುಡಿ ಜಲ ಅಂತ ಹೇಳಿದ್ರಿ.
ಧನ್ಯವಾದ.
ಇದು ನುಡಿ ಅಂದರೆ ಶಾಲಾ ಮಕ್ಕಳ ಸರ್ಕಾರಿ ಶಾಲೆ ಉಳಿಸೋಕ್ಕೆ ನಿಮ್ಮ ಇದು ಏನು ನಿರ್ಧಾರ?
ನಾವು ಅನೇಕ ಬಾರಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ, ನಮ್ಮ ಟಿ.ಎ. ನಾರಾಯಣಗೌಡರು ಸರ್ಕಾರಿ ಶಾಲೆ ಉಳಿವಿಗಾಗಿ ಅನೇಕ ಹೋರಾಟಗಳು ಮಾಡಿದ್ದೀವಿ ಇವತ್ತು. ಆದರೆ ಈ ಸರ್ಕಾರಿ ಶಾಲೆ ಉಳಿಬೇಕು ಅಂದರೆ ಮೊದಲೇ ನಮ್ಮಿಂದ ಸ್ಟಾರ್ಟ್ ಆಗಬೇಕು. ಸರ್ಕಾರಿ ಶಾಲೆಗೆ ನನ್ನ ಮಕ್ಕಳನ್ನೇ ಫಸ್ಟ್ ಸೇರಿಸ್ಬೇಕು. ಈ ಮೂಲಕ ಸರ್ಕಾರಿ ಶಾಲೆ ಉಳಿವಿಗಾಗಿ ನಾವು ಎಲ್ಲರ ಜೊತೆಗೂ ಹೋರಾಟ ಮಾಡ್ತೀವಿ.
ಇನ್ನು ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯದರ್ಶಿಯಾದ ರಮೇಶ್ ಕೋಟೆಮಲ್ಲೂರ್, ಪುಷ್ಪಲತಾ, ತಾಲೂಕು ಕಾರ್ಯದರ್ಶಿ ಸತೀಶ್ ಬನ್ನಿಕೋಡ್ ಸಹ ಇದ್ದರು.